ಹಾಯ್ ಎಲ್ಲರಿಗೂ, VLOG WITH VIJAYA ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಎಲ್ಲರಿಗೂ Nagara panchami ಹಬ್ಬದ ಶುಭಾಶಯಗಳು. 2-3 ದಿನ ಲೇಟ್ ಆದಮೇಲೆ ಹಾಕ್ಲತ್ತೀನಿ ನೋಡ್ರಿ ವಿಡಿಯೋ. ಇವಾಗ ನೋಡ್ರಿ ಹೊರಗೆಲ್ಲ ರಂಗೋಲಿ ಹಾಕಿದ್ದೆ, ಅದನ್ನು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ಏನಪ್ಪ ಅಂದ್ರೆ ಬೆಳಿಗ್ಗೆ ಆಗಲಿಲ್ಲ ರೀ, ಬೆಳಿಗ್ಗೆ ಭಾಳ ಗಡಿಬಿಡಿ ಆಯ್ತು. ಮಕ್ಕಳು ಸ್ಕೂಲ್ಗೆ ಹೋಗೋದ್ರಾಗ ಹಾಲು ಹಾಕ್ಬೇಕಂತ ಇತ್ತು ನನಗೆ. ಸೊ ಹಂಗಾಗಿ ಬೆಳಿಗ್ಗೆ ಹಾಲು ಹಾಕಿ ಎಲ್ಲ ನಾನು ಸ್ಕೂಲಿಗೆ ಮಕ್ಕಳನ್ನ ಕಳ್ಸೋದ್ರಲ್ಲೇ ಭಾಳ ಹೊತ್ತಾಗಿಬಿಡುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಶೂಟ್ ಮಾಡ್ಕೊಂಡಿಲ್ಲ, ಸಾಯಂಕಾಲ ಮಾಡಿದ್ದು ನೋಡ್ರಿ. ಅದಕ್ಕೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಇದಾಗ್ಯದ. ಮೊದಲೇ ದಿವಸ ಒಳಗೆ ಬರೋದು ನಾಗಪ್ಪಂದು ನಾವು ರಂಗೋಲಿ ಹಾಕಿರ್ತೀವಿ. ಇದನ್ನು ಇಷ್ಟು ಹಾಕಿದ್ದು ನೋಡ್ರಿ ಸಿಂಪಲ್ಲಾಗಿ. ಬಾಗಿಲು ಮುಂದೆ ಮತ್ತು ರಂಗೋಲಿ ಮತ್ತು ಹೊಚ್ಚಲ ಮುಂದೆ ತುಳಸಿ ಕಟ್ಟೆ ಮುಂದೆ ಇಷ್ಟು ಹಾಕಿರ್ತೀನಿ ನಾನು. ನಮ್ಗೆ ಎಷ್ಟು ಬರ್ತದೆ ಅಷ್ಟು ಮಾಡೋದು ನೋಡ್ರಿ, ಪೂರ್ತಿ ಯಾವುದು ಬಿಡೋಂಗಿಲ್ಲ. ಪದ್ಧತಿಗಳನ್ನ ಮಾಡ್ಕೋತಾ ಹೋದ್ರೆ ಮಕ್ಳಿಗೂ ಗೊತ್ತಾಗ್ತವೆ. ಸೊ ಅದಕ್ಕಾದರೂ ನಾನು ಮಾಡ್ತೀನಿ, ಕಷ್ಟ ಆದರೂ ಚಿಂತಿಲ್ಲ. ಅದು ಮಕ್ಕಳು ಸ್ಕೂಲಿಗೆ ಹೋಗೋದ್ರಲ್ಲಿ ಒಳಗೆ ಮಾಡಿ ನಾನು ಕಳಿಸಿರ್ತೀನಿ. ಇದು ನೋಡ್ರಿ ಕಲ್ಲಿನ ನಾಗಪ್ಪ ಹಾಲು ಹಾಕ್ಲಿಕ್ಕೆ ಹೋಗಿದ್ವಿ. ಇಲ್ಲಿ ನಮ್ಮ ಮನೆ ಹತ್ರ ಇದು ಒಂದು ದೇವಸ್ಥಾನ ಅದ ರೀ, ಅಲ್ಲಿತ್ತು. ಹಂಗಾಗಿ ಹೋಗಿದ್ವಿ, ಅಲ್ಲಿ ಹಾಲು ಹಾಕ್ಲಿತ್ತೀನಿ ನೋಡ್ರಿ. ಒಂಥರ ಖುಷಿ ಅಲ್ರಿ ಹೆಣ್ಮಕ್ಳಿಗೆ ಹಬ್ಬ ಅಂದ್ರೆ ದೊಡ್ಡ ಒಂಥರ ಸಂಭ್ರಮ ಸಡಗರ ಇರ್ತದೆ. ಎಷ್ಟೇ ಕಷ್ಟ ಆದರೂ ಚಿಂತಿಲ್ಲ, ಮಾಡ್ಬೇಕಂತ ಅನಿಸ್ತದೆ, ಅಷ್ಟು ಖುಷಿ ಕೊಡ್ತದೆ ಹಬ್ಬಗಳೆಲ್ಲ. ಈಗ ನೋಡ್ರಿ ಹಾಲು ಹಾಕ್ಲಿತ್ತಿದ್ದೆ ನಾನು, ಒಂದು ಗ್ಲಾಸಿನ ಬಾಟಲ್ ಒಳಗೆ ಹಾಲು ಒಯ್ದಿದ್ದೆ ನೋಡ್ರಿ. ಮನೆಯಿಂದ ಹೋಗೋದಲ್ಲ, ಸ್ವಲ್ಪ ನಡ್ಕೊಂಡು ಹೋಗ್ಬೋದಿತ್ತು, ಹಿಂಗಿತ್ತು ರೀ. ಅಂದ್ರೆ ಹತ್ತಿರ ಅಂತ ಏನಿರಲಿಲ್ಲ, ಅದಕ್ಕೆ ಎಲ್ಲ ಗ್ಲಾಸಿನ ಬಾಟಲ್ ಒಳಗೆ ಹಿಂಗೆ ಹಾಲು ಹಾಕ್ಕೊಂಡು ಹೋಗಿದ್ದೆ. ಸ್ಟೀಲಿನ ಡಬ್ಬಿ ಅದರೊಳಗೆಲ್ಲ ಹಾಲು ಮತ್ತು ಉಂಡೆ, ಎಲೆ ಅಡಿಕೆ ನೈವೇದ್ಯಕ್ಕೆ ಹಿಂಗೆ ಗೆಜ್ಜೆ ವಸ್ತ್ರ ಹೀಗೆಲ್ಲ ಒಯ್ದಿರ್ತೀವಿ ನೋಡ್ರಿ. ಹೋಗಿ ಹಾಲು ಹಾಕಿ ಬಂದೆ ನಾನು. ಮೊದಲೇ ದಿವಸ ಹೆಣ್ಮಕ್ಳಿಗೆ ಹಾಲು ಹಾಕೋದು ಮತ್ತು ಉಪವಾಸ ಇರ್ತದಲ್ರಿ ಹೆಣ್ಮಕ್ಳಿಗೆ. ಹಾಗಾಗಿ ಎರಡನೇ ದಿವ್ಸದ ನೋಡ್ರಿ ಇದು ಮಣ್ಣಿನ ನಾಗಪ್ಪಗೆ ನಾವು ಹಾಲು ಹಾಕಿರ್ತೀವಿ ಮನ್ಯಾಗ ಮಣ್ಣಿನ ನಾಗಪ್ಪನ ತಂದು. ಅದಕ್ಕೇನಪ್ಪ ಅಂದ್ರೆ ಮಣ್ಣಿನ ನಾಗಪ್ಪಗೆ ಇದು ಹುರಿದದ್ದು ಇದು ರೀ ಅರಳು, ಕಡ್ಲಿ, ಹುಣ್ಸಿಕಾಯಿ, ಉಪ್ಪು ಹಾಕ್ತೀವಿ ರೀ ನಾವು. ಹುಳು ಕಡ್ಡಿ ಅಂದ್ರೆ ಯಾವುದೋ ಚರ್ಮ ರೋಗ ಬರಬಾರ್ದು ಅಂಥೇಳಿ ಏರಿಸ್ತಾರಂತ. ಹಾಗಾಗಿ ನಮ್ಮ ಹಿರಿಯರು ಮಾಡ್ಕೊಳೋದು ಪದ್ಧತಿ ಮಾಡ್ಕೊಂಡು ಬಂದಿದ್ದ ಪದ್ಧತಿ ನೋಡ್ರಿ, ನಾವು ಅದನ್ನು ಫಾಲೋ ಮಾಡ್ಕೊಂಡು ಹೋಗೋದು. ಅದಾದ್ಮೇಲೆ ನೋಡ್ರಿ ಪಂಚಮಿ ಅಂದ್ರೆ ಸ್ಪೆಷಲ್ ಅರಳಿಟ್ಟಿರ್ತದೆ ನಮ್ಮ ಕಡೆ ಎಲ್ಲ. ಅರಳಿಟ್ಟು ಅಂತೀವಿ ನಾವು. ಬೆಲ್ಲದ ಅರಳಿಟ್ಟು ಮಾಡ್ಲಿತ್ತಿದ್ದೆ, ಸ್ವೀಟದ್ದು ಭಾಳ ಇಷ್ಟ ಆಗ್ತದೆ ನಮ್ಮ ಕಡೆ ಎಲ್ಲ, ಇದು ಭಾಳ ಮಾಡ್ತಾರೆ. ಬೆಲ್ಲ ನಾನು ನೋಡ್ರಿ ನಾನು ಸ್ವಲ್ಪ ಕರಗಿಸಿಟ್ಟಿದ್ದೆ, ನೀರು ಹಾಕಿ ಸ್ವಲ್ಪ ಕರಗಿಸಿಟ್ಟಿದ್ದೆ. ನಾ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿ ನೋಡಿ ಮಾಡ್ಕೋಬೇಕಾಗ್ತದೆ. ಮಾಡಿ ನೋಡ್ರಿ ಒಂದು ಸರಿ. ಆದ್ರೆ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲರಿಗೂ ಗೊತ್ತಿದ್ದೇ ಇರ್ತದೆ ಇದು. ಭಾಳ ಮಸ್ತ್ ಇರ್ತದೆ. ನಾವು ಸಣ್ಣವರಿದ್ದಾಗೆಲ್ಲ ಇದನ್ನು ಮಾಡಿಕೊಡ್ತಿದ್ರು ನೋಡ್ರಿ ನಮಗೆಲ್ಲ. ಬೆಳಗ್ಗೆ ಹೊತ್ತೆಲ್ಲ ಇದು ಒಂಥರ ಟಿಫಿನಿಗೆ ನಮಗಿದೆಲ್ಲ ಹಂಗಿರ್ತಿತ್ತು.
ಜೋಳ ಇರ್ತದಲ್ರಿ, ಅದನ್ನು ಹುರಿದು ಪುಡಿ ಮಾಡಿ ಇಟ್ಟಿರ್ತಾರೆ. ಈ Nagara panchami ಟೈಮ್ನಾಗ ಅಂಕರು ಭಾಳ ಸ್ಪೆಷಲ್ ಇರ್ತದೆ ನಮ್ಮ ಕಡೆ. ಇದನ್ನು ಖಾರದ ಇದನ್ನು ಮಾಡ್ತೀವಿ ನಾವು, ಒಗ್ಗರಣೆ ಹಾಕಿನೂ ಮಾಡ್ತೀವಿ. ಇದು ಸ್ವೀಟ್ ಎಲ್ಲರಿಗೂ ಇಷ್ಟ ಆಗೇ ಆಗ್ತದೆ ನೋಡ್ರಿ. ಈಗ ಕರಗಿಸಿ ಇಟ್ಟಿದ್ನಲ್ಲ ಬೆಲ್ಲದ ನೀರು ಮತ್ತು ಇದು ಅದೇ ಪೌಡ್ರ್ ಮಾಡಿತ್ತಲ್ಲ ಅರಳು, ಅದು ಇದು ಮತ್ತು ತುಪ್ಪ, ಸ್ವಲ್ಪ ಹಾಲು ಇಟ್ಕೊಂಡು ನೋಡ್ರಿ. ಈಗ ನಾನು ಇದಕ್ಕೆ ನಮಗೆ ಹೇಳಿದ್ನಲ್ಲ ಬೆಳಿಗ್ಗೆ ಟಿಫನ್ಗೆ ಇದು ಬೆಳಿಗ್ಗೆ ಒಂದು ಸ್ವಲ್ಪ ಕಲಿಸಿ ಕೊಟ್ಬಿಟ್ರೆ ಎಷ್ಟರ ತಿಂದ್ರೆ ಮನ್ಸಿಗೆ ಎಷ್ಟರ ಚಲೋ ಅನ್ನಿಸ್ತಿತ್ತು, ಒಂಥರ ಏನೋ ಖುಷಿ ಇದು ಅರಳಿಟ್ಟು ಕಲಿಸಿ ಕೊಟ್ಬಿಟ್ರೆ ನಮ್ಮ ಸಣ್ಣವ್ರಿದ್ದಾಗೆಲ್ಲ. ಹಾಗಾಗಿ ನೋಡ್ರಿ ಬಾಲ್ಯದ ನೆನಪುಗಳಿವೆಲ್ಲ. ಈಗ ಬೆಲ್ಲ ಕರಗಿಸಿದ್ನಲ್ಲ, ಅದಕ್ಕೆ ಸ್ವಲ್ಪ ಹಾಲು ಹಾಕಿದ್ ನೋಡ್ರಿ, ರುಚಿ ಆಗ್ತದೆ ಅಂಥೇಳಿ ಸ್ವಲ್ಪ ಹಾಲು ಮತ್ತು ತುಪ್ಪ ಹಾಕಿದ್ರಂಕರು ಎಷ್ಟು ಹಾಕಿರೋ ರುಚಿ ಅನ್ನಿಸ್ತದೆ. ಬಟ್ ನಾವು ಎಷ್ಟು ಕಲಿಸ್ತೀವಿ ಅದನ್ನು ನೋಡಿ ಹಾಕೋಕಾಗ್ತದೆ ನೋಡ್ರಿ. ಈಗ ನೋಡ್ರಿ ನಾನು ಈ ದೊಡ್ಡ ಸ್ಪೂನಿಲಿ ಒಂದು ಒಂದೂವರೆ ಅಷ್ಟು ಒಂದು ಚಮಚ ಅನ್ಕೊಲ್ ಅಂದ್ರೆ ಫುಲ್ ಹಾಕ್ಕೊಂಡೆ ನಾನು ತುಪ್ಪನ. ಈಗ ಅದನ್ನು ಸ್ವಲ್ಪ ಕೈಯಾಡ್ಸ್ಕೊಳ್ಳೋಣ. ಅದೇನು ಪೂರ್ತಿ ಕರ್ಗಂಗಿಲ್ಲ, ಯಾಕೆ ಬಿಸಿ ಇರಂಗಿಲ್ಲಲ್ಲ, ಸೊ ಆರಿರ್ತದೆ ಅಂದ್ರೆ ಬೆಲ್ಲ ಕರ್ಗಿಸಿರ್ತೀವಿ ಅಷ್ಟೆ. ಈಗ ನೋಡಿರಿ ಅದು ಬೆಲ್ಲದ ನೀರಿಗೆ ಈಗ ನಾನು ಅರಳಿಟ್ಟನ್ನು ಹಾಕ್ಕೋತೀನಿ. ಎಷ್ಟು ಹಿಡಿತದ ನೋಡಿ ಹಾಕ್ಕೊಂಡು ಕಲಿಸ್ತೀನಿ ನೋಡ್ರಿ ಅರಳಿಟ್ಟು. ಈಗಂಕ್ರು ಎಲ್ಲ ಕಡೆ ಎಲ್ಲ ಫುಡ್ ಸಿಗ್ತದೆ ನೋಡ್ರಿ. ಯಾವುದಾದ್ರೂ ಉತ್ತರ ಕರ್ನಾಟಕದ ಅಂಗಡಿಗೆ ಹೋಗ್ರಿ, ಅಲ್ಲೆಲ್ಲ ಸಿಗ್ತದೆ. ಈ ಬೆಂಗ್ಳೂರು ಕಡೆ ಇರೋರಿಗೆಲ್ಲ ಸಿಗ್ತಾವೆ, ಅಂದ್ರೆ ಗೊತ್ತಿರೋದಿಲ್ಲ ಕೆಲವೊಬ್ಬರಿಗೆ. ಇವಾಗೆಲ್ಲ ಡಯಟು ಅಂತಂದು ಅಂದ್ಕೊಂಡು ಇವಾಗೆಲ್ಲನೂ ಎಲ್ಲ ಕಡೆಯೂ ಸಿಗ್ತದೆ. ಅಂದರೆ ಇದು ಜೋಳದಿಂದ ಮಾಡಿರ್ತಾರಲ್ಲ, ಯಾವುದು ಏನು ಜಾಸ್ತಿ ಕ್ಯಾಲೋರಿ ಆಗಲಿ ಅದು ಏನು ಇರೋದಿಲ್ಲ, ಹೆಲ್ದಿಯಾಗೂ ಇರ್ತದೆ ಮತ್ತು ಚಲೋನೂ ಇರ್ತದೆ, ಬಾಯಿಗೆ ಭಾಳ ರುಚಿ ಕೊಡ್ತದೆ ನೋಡ್ರಿ. ಹಾಗಾಗಿ ಉತ್ತರ ಕರ್ನಾಟಕ ಕಡೆ ಅಂಗಡಿ ಒಳಗೆ ಸಿಗ್ಬೋದು ಇದು ಮೋಸ್ಟ್ಲಿ ಅರಳಿಟ್ಟು ಅಂತ ಹೇಳಿ ಈ ಸೀಸನ್ ಒಳಗೆ, ಈ ಹಬ್ಬದ ಸೀಸನ್ ಒಳಗೆ. ಈಗ ನೋಡ್ರಿ ನಾನು ಇದನ್ನ ಇಷ್ಟು ಹಾಕಿ ಕಲಸಿದೆ. ಈಗ ಇನ್ನೊಂದು ಸ್ವಲ್ಪ ಹಾಕ್ತೀನಿ ರೀ, ಯಾಕಂದ್ರೆ ಇದನ್ನು ನಾವು ಉಂಡೆ ಕಟ್ದಂಗೆ ಕಟ್ತೀವಿ ರೀ, ರೌಂಡ್ ಶೇಪ್ ಒಳಗೆ ಮಾಡ್ಕೋತೀವಿ. ಅದಕ್ಕೆ ಭಾಳ ನೀರು ನೀರು ಆದ್ರೆ ಬರೋಂಗಿಲ್ಲ. ಇನ್ನೊಂದು ಸ್ವಲ್ಪ ಅರಳಿಟ್ಟು ಹಾಕಿ ಕಲ್ಸ್ಕೊಳೈತೀನಿ ನೋಡ್ರಿ ನಾವು. ಎಷ್ಟು ಸ್ಪೂನಿಂದ ಇದರಿಂದ ಕಲಸಿದ್ರೆ ಕೈಯಿಂದ ಕೆಲಸ ಮಾಡ್ದಂಗೆ ಆಗಲ್ಲ ನೋಡ್ರಿ. ಈಗ ಕೈಯಿಂದ ಚಲೋ ಹೊತ್ನ್ಯಾಗ ಕಲ್ಸ್ಕೊಂಡೆ, ಅಂದ್ರೆ ತುಪ್ಪ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕಲ್ಲ, ಅದಕ್ಕೆ ಚಲೋ ಹೊತ್ನ್ಯಾಗ ಕಲ್ಸ್ಕೊಂಡೆ. ಈಗ ನೋಡ್ರಿ ದೊಡ್ಡ ದೊಡ್ಡ ನಾವು 4 ಮಂದಿ ಇದ್ದೀವಿ ಮನ್ಯಾಗ, 4 ಉಂಡೆ ಮಾಡಿಡ್ತೀನಿ ಈಗ ನಾನು. ನೋಡ್ರಿ ಈ ಸೈಜ್ 4 ಉಂಡೆ ಮಾಡ್ತೀನಿ ಈಗ. ರೆಡಿ ಆಯ್ತು ನೋಡ್ರಿ, ಪಟಾಪಟ ಅಂತ ಆಗ್ತದೆ. ಬೆಳಗ್ಗೆ ಹಸಿವಾಗಿರ್ತದಲ್ಲ, ಇದನ್ನ ಕಲಿಸಿ ಕೊಟ್ಬಿಟ್ರೆ ಭಾಳ ಖುಷಿ ಅನ್ನಿಸ್ತದೆ ನೋಡ್ರಿ. ಯಾರು ಟ್ರೈ ಮಾಡಿಲ್ಲ ಮಾಡಿ ನೋಡ್ರಿ. ಮತ್ತು ನೀವು ಹೆಂಗೆ ಮಾಡ್ತೀರಿ ಅಂತ ನಂಗೆ ಕಮೆಂಟ್ ಮಾಡ್ತೀರಿ ಸರಿ, ನಾನು ಕಾಯ್ತಿರ್ತೀನಿ. ಇವಾಗ ನೋಡ್ರಿ Nagara panchami ಅಂದ ಮೇಲೆ ಕೊಬ್ಬರಿ ಬಟ್ಲ ಆಡೋದು ಭಾಳ ವಿಶೇಷ ಇರ್ತದೆ ನಮ್ಮ ಕಡೆ ಎಲ್ಲ. ಈ ನಾವು ಸಣ್ಣವರಿದ್ದಾಗೆಲ್ಲ ಆಡೀವಿ ಇದನ್ನು. ಯಾರ್ಯಾರು ಇದು ಕೊಬ್ಬರಿ ಬಟ್ಲ ಆಟ ಆಡೀರಿ ಮತ್ತು ಇದನ್ನು ಯಾರ್ಯಾರು ಅಲ್ಲೇ ನಾವು ಏನು ಮಾಡ್ತಿದ್ವಿ, ಆಟ ಆಡ್ತಾ ಆಡ್ತಾ ಅದನ್ನು ತಿಂದು ಬಿಡ್ತಿದ್ವಿ ಅರ್ಧಕ್ಕೆಲ್ಲ.
ಯಾರ್ಯಾರು ನೀವು ಸಣ್ಣವರಿದ್ದಾಗ ಈ ಥರ ಯಾರು ಮಾಡಿರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇವಾಗ ನೋಡ್ರಿ, ನನ್ನ ಮಗ್ಗ ನಮ್ಮ ಅಮ್ಮ ತಂದು ಕೊಟ್ಟಾರ. ಸೊ ಹಾಗಾಗಿ ಅದನ್ನ ಆಟ ಆಡಿಸ್ಲಿಕತ್ತಾನ. ಇನ್ನೂ ಒಂಥರ ಖುಷಿ ಅವಂಗ, ನೀ ಹಿಂಗೆ ಮಾಡ್ತಿದ್ದೆಮ್ಮ, ನೀ ಹೆಂಗೆ ಆಟ ಆಡ್ತಿದ್ದಿ ಅಂತ ಕೇಳ್ತಿದ್ದ. ಸೊ ಹಾಗಾಗಿ ಅವಂಗೂ ಕಲಿಸ್ಕೊಟ್ಟು ನೋಡ್ರಿ, ಆಟ ಆಡ್ಲಿಕತ್ತಾನ. ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಭಾಳ ಜನ ಪ್ಲೀಸ್ ಹಂಗೆ ನೋಡ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್.